ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಿಯು ಭಾಗ್ಯನ ಮನೆಗೆ ಬಂದು ಮನೆಯಲ್ಲಿ ನಡೆದ ಎಲ್ಲ ವಿಷಯವನ್ನು ಎಲ್ಲರ ಮುಂದೆ ವಿವರಿಸಿ, ನಿಜ ನಿಜವಾಗಿ ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಭಾಗ್ಯಳಿಗೆ ನಿಮಗೆ ಕೊಟ್ಟ ಎಮ್ ಡಿ ಕೆಲಸ ನಾನು ಈಗ ರದ್ದಾಗಿದೆ, ನೀವು ಈಗ ಎಮ್ ಡಿ ಪೋಸ್ಟಿಗೆ ನೀವು ಹೊಸದಾಗಿ ಅರ್ಜಿ ಹಾಕಿ ಇಂಟರ್ವ್ಯೂಗೆ ಅಟೆಂಡ್ ಆಗಿ ಅಂತ ಹೇಳ್ತಾನೆ. ಆಗ ಭಾಗ್ಯನಿಗೆ ಸಿಟ್ಟು ಬಂದು, ಆದಿಯವರೇ, ನಾನು ನಿಮಗೆ ನಿಮ್ಮ ಟ್ರಸ್ಟ್ನಲ್ಲಿ ಕೆಲಸ ಕೊಡಿ ಅಂತ ಕೇಳಿದ್ನಾ? ನೀವ್ಯಾಕೆ ಹೀಗೆ ಮಾಡಿದ್ರಿ? ನೀವು ಪದೇ ಪದೇ ಎಲ್ರಿಗೂ ನನ್ನ ಬಗ್ಗೆ ಕೆಟ್ಟ ಅಭಿ ಅಭಿಪ್ರಾಯ ಬರೋ ಥರ ಮಾಡ್ತಿದ್ದೀರಿ. ಅವತ್ತು ನಾನು ನಿಮ್ಮ ಫೈಲು ತಂದು ಕೊಟ್ಟಿದ್ದೀನಿ ಅಂತ ನಾವೇನು ನಿಮಗೆ ಉಡುಗೊರೆ ಕೊಡಲು ಕೇಳಿದ್ನಾ? ನೀವೇ ಇಪ್ಪತ್ತೈದು ಲಕ್ಷ ಹಣ ತಂದು ಕೊಟ್ರಿ ಮತ್ತು ನಮ್ಮ ಮನೆಯಲ್ಲಿ ಮಿಡಲ್ ಕ್ಲಾಸ್ ಜೀವನ ಮಾಡು ಅಂತ ನಾನು ಹೇಳಿದ್ನಾ? ಇಲ್ಲ ತಾನೇ. ನೀವೇ ಅವತ್ತೇ ನಾನು ಬೇಡ ಅಂದಾಗ ಹಣ ಮರಳಿ ತೊಗೊಂಡಿದ್ರೆ ಹೀಗೆಲ್ಲ ಆಗ್ತಿರಲಿಲ್ಲ. ನೀವು ನಿಮ್ಮ ಮನೆಯವರಿಗೆ ಯಾರಿಗೂ ಗೊತ್ತಾಗದ ಹಾಗೆ ನಮ್ಮ ಮನೆಯಲ್ಲಿದ್ದು ಮಿಡಲ್ ಕ್ಲಾಸ್ ಜೀವನ ಮಾಡಿದ್ರಿಂದ ನಿಮ್ಮ ಮನೆಯವರೆಲ್ಲರಿಗೂ ಎದುರಿಗೂ ನಾನು ಕೆಟ್ಟವಳಾಗಬೇಕಾಯಿತು. ಈಗ ನೀವು ನಿಮ್ಮ ಮನೆಯವರಿಗೆ ಯಾರಿಗೂ ಕೇಳದೆ ಯಾವುದೇ ರೂಲ್ಸ್ ಫಾಲೋ ಮಾಡದೆ ನನಗೆ ಎಮ್ ಡಿ ಪೋಸ್ಟ್ ಕೊಟ್ಟಿದ್ರಿ. ನಿಮ್ಮ ಕಂಪನಿಯ ರೂಲ್ಸ್ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಇದರಿಂದ ಮಾವ ನನ್ನ ಬಗ್ಗೆ ಏನು ತಿಳ್ಕೊತಾರೆ? ನಿಮ್ಮ ಮನೆಯವರೇ ನಿಮ್ಮ ನಿರ್ಧಾರದ ಬಗ್ಗೆ ಈ ಥರ ಮಾತಾಡ್ತಿದ್ದಾರೆ. ಇನ್ನು ಆಫೀಸ್ನಲ್ಲಿ ಇರುವ ಜನರು ನಮ್ಮ ಬಗ್ಗೆ ಯಾವ ರೀತಿ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಗೊತ್ತಾ? ನಾನು ನನ್ನ ಕ್ಯಾಂಟೀನಲ್ಲಿ ಕ್ಯಾಂಟೀನನ್ನು ನೋಡಿಕೊಂಡು ಆರಾಮಾಗಿ ಇದ್ದೆ. ನೀವಾಗೇ ಬಂದು ಟ್ರಸ್ಟ್ ಬಗ್ಗೆ ಹೇಳಿ ಅಲ್ಲಿರುವ ಎಮ್ ಡಿ ಪೋಸ್ಟ್ಗೆ ನನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರಿ. ನೀವು ಇದನ್ನೆಲ್ಲ ಯೋಚನೆ ಮಾಡಿಯೇ ನನ್ನನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಡ್ಬೇಕಾಗಿತ್ತು. ಇದರಿಂದ ಈಗ ಏನೆಲ್ಲ ಆಗ್ತಿದೆ ನೋಡಿ. ಈಗ ನೀವು ಇದ್ರ ಬಗ್ಗೆ ಏನೂ ಹೇಳಬೇಡಿ. ಈಗ ಆಗಿರೋ ಅವಮಾನವೇ ಸಾಕು ನನಗೆ. ನನಗೆ ಈಗ ಈ ಕೆಲಸದ ಅವಶ್ಯಕತೆ ನನಗೆ ಇಲ್ಲ. ಬೇರೆ ಯಾರನ್ನೋ ಈ ಕೆಲಸಕ್ಕೆ ತಗೊಳ್ಳಿ. ದಯವಿಟ್ಟು ಇನ್ನು ಮುಂದೆ ನನಗೆ ಸಹಾಯ ಮಾಡೋ ಉದ್ದೇಶ ಇಟ್ಕೊಂಡು ನಮ್ಮ ಮನೆಗೆ ಬರಬೇಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಆದಿಯು ಬೇಜಾರಿನಿಂದ ನಿಂತಿರುವಾಗ ಕುಸುಮ, ಫ್ರೆಂಡ್, ಅವಳಿಗೆ ಬೇಜಾರಾಗಿದೆ, ಅದಕ್ಕೆ ಹೀಗೆ ಮಾತಾಡ್ತಿದ್ದಾಳೆ. ಅದರಿಂದ ನೀನು ಏನೂ ಬೇಜಾರು ಮಾಡ್ಕೋಬೇಡ. ಅವಳ ಜೊತೆ ನಾನು ಮಾತಾಡ್ತೀನಿ, ಅವಳ ಪರವಾಗಿ ನಾನು ನಿನಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾಳೆ. ಆಗ ಆದಿಯು, ಭಾಗ್ಯ ಹೇಳಿದ್ದು ಸರಿಯಾಗೇ ಇದೆ, ತಪ್ಪೆಲ್ಲ ನನ್ನದೇ, ನೀವ್ಯಾಕೆ ಕ್ಷಮೆ ಕೇಳ್ತೀರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಕ ಇತ್ತ ಕನ್ನಿಕಾ ಮನೆಯಲ್ಲಿ ಎಲ್ಲ ನಾನು ಅಂದ್ಕೊಂಡ ಹಾಗೆ ಆಯಿತು. ಅಲ್ಲಿ ಅಪ್ಪ ಭಾಗ್ಯನನ್ನು ಎಮ್ ಡಿ ಅಂತ ಒಪ್ಕೊಂಡು ಬಿಡ್ತಾರೇನೋ ಅಂತ ಅನಿಸಿತ್ತು. ಅವಳೇನಾದರೂ ಎಮ್ ಡಿ ಆದರೆ ನನಗೆ ಬರೋ ಕಮಿಷನು ನಿಲ್ಲಿಸ್ಬಿಡ್ತಾ ಬಿಡ್ತಾಳೆ. ಭಾಗ್ಯ ಎಮ್ ಡಿ ಆಗಬಾರ್ದು, ನಾನೇ ನನಗೆ ಬೇಕಾದವರನ್ನು ಎಮ್ ಡಿ ಆಗಿ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತ ತನಗೆ ಬೇಕಾದ ವ್ಯಕ್ತಿಗೆ ಎಮ್ ಡಿ ಪೋಸ್ಟ್ಗೆ ಇಂಟರ್ವ್ಯೂ ಅಟೆಂಡ್ ಮಾಡು ಅಂತ ಹೇಳ್ತಾಳೆ. ಆಗ ವ್ಯಕ್ತಿ ಇಂಟರ್ವ್ಯೂನಲ್ಲಿ ಹೇಗೆ ಪಾಸಾಗಬೇಕು ಮೇಡಮ್ ಅಂತ ಕೇಳ್ತಾನೆ. ಆಗ ಕನಿಕಾ, ಇಂಟರ್ವ್ಯೂ ತಗೊಳ್ಳುವವರು ನನಗೆ ಬೇಕಾದವರಿದ್ದಾರೆ, ಮೊದಲು ನೀನು ಇಂಟರ್ವ್ಯೂಗೆ ಅಟೆಂಡ್ ಮಾಡು, ಮುಂದಿನದು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಇತ್ತ ಕಾಲೇಜಿನಲ್ಲಿ ತನ್ವಿ ಗೆಳತಿಯರೊಂದಿಗೆ ಕುಳಿತಾಗ ತನ್ವಿಗೆ ಯಾರೋ ಮೆಸೇಜ್ ಮಾಡಿ, ನೀವು ಚೆನ್ನಾಗಿದ್ದೀರಿ, ನೀವು ನಕ್ಕರೆ ಇನ್ನೂ ಚೆನ್ನಾಗಿ ಕಾಣ್ತೀರಿ ಅಂತ ಮೆಸೇಜ್ ಮಾಡ್ತಾರೆ. ಇದರಿಂದ ತನ್ವಿ ಗಾಬರಿಯಿಂದ ಅತ್ತ ಇತ್ತ ನೋಡಿ ನನಗೆ ಮೆಸೇಜ್ ಮಾಡಿದವರು ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾಳೆ. ಇತ್ತ ಆದಿಯು ಮನೆಯಲ್ಲಿ ಕುಳಿತು ನಾನು ಮಾಡಿದ ನಿರ್ಧಾರಗಳನ್ನು ನಿರ್ಧಾರದಿಂದ ಭಾಗ್ಯನಿಗೆ ಮತ್ತು ನಮ್ಮ ಮನೆಯವರಿಗೆ ಬೇಜಾರಾಗಿದೆ. ಇದರಲ್ಲಿ ಭಾಗ್ಯನದು ಏನೂ ತಪ್ಪಿಲ್ಲ, ಎಲ್ಲ ತಪ್ಪು ನನ್ನದೇ. ನಾನ್ಯಾಕೆ ಹೀಗೆ ಮಾಡಿ ನಾನ್ಯಾಕೆ ಹೀಗೆ ಮಾಡಬಾರ್ದಿತ್ತು ಅಂತ ಯೋಚನೆ ಮಾಡ್ತಿರುವಾಗ ಅಲ್ಲಿಗೆ ಕಾಮತ್ ಅವ್ರು ಬಂದು, ಯಾಕೆ ಅದು ಏನು ಯೋಚನೆ ಮಾಡ್ತಾ ಇದೆಯಾ, ಆಫೀಸ್ಗೆ ಹೋಗಲ್ವಾ ಅಂತ ಕೇಳ್ತಾರೆ. ಆಗ ಆದಿಯು, ಇಲ್ಲಪ್ಪ, ಇವತ್ತು ನಾನು ಆಫೀಸ್ಗೆ ಹೋಗಲ್ಲ, ಯಾಕೋ ನನ್ನ ಮನಸ್ಸು ಸರಿಯಾಗಿಲ್ಲ, ನಾನು ತಪ್ಪು ಮಾಡಿದೆ ಅನ್ನಿಸ್ತಾ ಇದೆ. ಪಾಪ ಭಾಗ್ಯ ಅವ್ರ ಪಾಡಿಗೆ ಅವರಿದ್ದರು, ನಾನೇ ಅವರನ್ನು ಕರ್ಕೊಂಡು ಬಂದು ಒತ್ತಾಯ ಮಾಡಿ ಒಪ್ಪಿಸಿ ಅವರನ್ನು ಎಮ್ ಡಿ ಮಾಡಿದ್ದೆ, ಈಗ ನೋಡಿದ್ರೆ ಹೀಗೆಲ್ಲ ಆಯಿತು ಅಂತ ಹೇಳ್ತಾನೆ. ಆಗ ಕಾಮತ್ ಅವರು, ನಾನು ಎಮ್ ಡಿ ಪೋಸ್ಟಿಗೆ ಭಾಗ್ಯಳನ್ನು ಬೇಡ ಅಂತ ಹೇಳಿಲ್ಲ, ನಮ್ಮ ಟ್ರಸ್ಟ್ನ ರೂಲ್ಸ್ ಫಾಲೋ ಮಾಡಿ ಕೆಲಸಕ್ಕೆ ತಗೋ ಅಂತ ಹೇಳಿದೆ. ಹಾಗೆ ನೋಡಿದ್ರೆ ಆ ಪೋಸ್ಟಿಗೆ ಭಾಗ್ಯಳೇ ಒಳ್ಳೆಯ ಕಾಂಡಿ ಕ್ಯಾಂಡಿಡೇಟ್, ಅವಳು ನಮ್ಮ ಟ್ರಸ್ಟಿಗೆ ಸೇರಿಕೊಂಡ್ರೆ ನಮಗೆ ತುಂಬ ಸಂತೋಷವಾಗ್ತದೆ ಅಂತ ಹೇಳ್ತಾರೆ. ಆಗ ಆದಿಯು, ಇದರಿಂದ ಭಾಗ್ಯಗೆ ತುಂಬ ಬೇಜಾರಾಗಿದೆ ಅಪ್ಪ, ನಿಮ್ಮ ಮನೆಯವರೇ ನಿಮ್ಮ ನಿರ್ಧಾರ ಒಪ್ಪದೆ ಹೀಗೆಲ್ಲ ಮಾತಾಡ್ತಿದ್ದಾರೆ, ಇನ್ನು ಆಫೀಸ್ನಲ್ಲಿ ಜನರು ಹೇಗೆ ಮಾತಾಡ್ತಾರೆ ಅಂತ ಹೇಳ್ತಿದ್ದಾರೆ. ಒಬ್ಬ ಡಿವೋರ್ಸಿ ಹೆಣ್ಣು ಮಗಳಿಗೆ ನಾನು ಕರ್ಕೊಂಡು ಹೋಗಿ ಕೆಲಸ ಕೊಟ್ಟರೆ ಜನ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಭಯ ಪಡ್ತಿದ್ದಾರೆ. ನನಗೆ ಈ ಕೆಲಸದ ಅವಶ್ಯಕತೆ ಇಲ್ಲ, ನೀವು ಪದೇ ಪದೇ ನನಗೆ ಸಹಾಯ ಮಾಡೋ ನೆಪದಲ್ಲಿ ಈ ಮನೆಗೆ ಬರಬೇಡಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ಕಾಮತ್ ಅವರು, ಅವಳಿಗೆ ಬೇಜಾರಾಗಿದೆ, ಅದಕ್ಕೆ ಅವಳು ಹಾಗೆ ಮಾತಾಡ್ತಿದ್ದಾಳೆ, ನಾನು ಬಂದು ಭಾಗ್ಯನ ಜೊತೆಗೆ ಮಾತಾಡ್ತೀನಿ, ಭಾಗ್ಯನ ಮನೆಗೆ ಹೋಗಿ ಬರೋಣ ನಡಿ ಅಂತ ಆದಿಯು ಹೇಳ್ತಾರೆ. ಆಗ ಆದಿಯು ಬೇಡ ಅಂತ ಹೇಳಿದ್ರು ಕೂಡ ಆದಿಯನ್ನು ಕರೆದುಕೊಂಡು ಭಾಗ್ಯನ ಮನೆಗೆ ಹೋಗ್ತಾರೆ. ಇತ್ತ ತಾಂಡವ್ ಮತ್ತು ಶ್ರೇಷ್ಠ ಕಾರ್ನಲ್ಲಿ ಕುಳಿತು ಹೊರಟಿರುವಾಗ ಶ್ರೇಷ್ಠ ತಾಂಡವನಿಗೆ, ನೀನು ಆದಿ ಆಫೀಸ್ನ ಕೆಲಸಕ್ಕೆ ರಿಸೈನ್ ಕೊಡು, ಈಗ ಅಲ್ಲಿ ಆದಿ ಮತ್ತು ಭಾಗ್ಯ ಇಬ್ಬರು ಕೂಡಿ ನಿನ್ನನ್ನು ಅಲ್ಲಿಂದ ಓಡಿಸ್ತಾರೆ ಅಂತ ಹೇಳ್ತಾಳೆ. ಆಗ ತಾಂಡವ್, ಇದು ನನ್ನ ಕನಸಿನ ಕೆಲಸ, ಇದು ಬಿಟ್ಟರೆ ಈ ಥರ ಕೆಲಸ ನನಗೆ ಬೇರೆ ಎಲ್ಲೂ ಸಿಗಲ್ಲ, ನಾನು ಕೆಲಸ ಬಿಡಲ್ಲ ಅಂತ ಹೇಳ್ತಾನೆ. ಹೀಗೆ ಅವರಿಬ್ಬರ ನಡುವೆ ಜಗಳವಾಗಿ ಶ್ರೇಷ್ಠಗೆ ಸಿಟ್ಟು ಬಂದು ಕಾರಿನಿಂದ ಇಳಿದು ಹೋಗ್ತಾಳೆ. ಇತ್ತ ಆದಿ ಮತ್ತು ಕಾಮತ್ ಅವರು ಭಾಗ್ಯನ ಮನೆಗೆ ಮುಂದೆ ಬರುತ್ತಿರುವುದನ್ನು ಕುಸುಮ ಮತ್ತು ಭಾಗ್ಯ ಗಾಬರಿಯಿಂದ ನೋಡ್ತಾ ನಿಂತಿರುವಾಗ ಕಾಮತ್ ಅವರು, ಯಾಕೆ ಭಾಗ್ಯ ನಮ್ಮ ಮೇಲೆ ಕೋಪನ, ನಮಗೆ ಮನೆ ಒಳಗಡೆ ಕರೆಯೋದಿಲ್ವಾ ಅಂತ ಕೇಳ್ತಾರೆ. ಆಗ ಭಾಗ್ಯ, ಬನ್ನಿ ಮಾವ ಕುಳಿತುಕೊಳ್ಳಿ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು, ಆದಿ ಮಾಡಿರುವ ಈ ಕೆಲಸದಿಂದ ನಿನಗೆ ಬೇಜಾರಾಗಿದೆ, ಆದರೆ ಆದಿ ಕೆಲವು ರೂಲ್ಸ್ ಫಾಲೋ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ಭಾಗ್ಯ, ಕ್ಷಮಿಸಿ ಮಾವ, ನನಗೂ ಅದೆಲ್ಲ ಗೊತ್ತಿರಲಿಲ್ಲ, ನನ್ನಿಂದ ಪದೇ ಪದೇ ನಿಮಗೆ ಬೇಜಾರಾಗ್ತಿದೆ, ಅದಕ್ಕೆ ಈಗ ನಾನು ಆ ಕೆಲಸಕ್ಕೆ ಸೇರ್ಕೊಳ್ತಾ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಕಾಮತ್ ಅವರು, ನೀನು ಈ ನಿರ್ಧಾರ ಮಾಡಿದ್ಯಾ ಅಂತ ತಿಳಿದೇ ನಾನು ಇಲ್ಲಿವರೆಗೂ ಬಂದಿದ್ದು, ನಿನ್ನ ನಿರ್ಧಾರ ಸರಿಯಲ್ಲ, ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ, ನನಗೆ ನಿನ್ನ ಮೇಲೆ ಯಾವ ಬೇಜಾರೂ ಇಲ್ಲ, ನನಗೆ ಬೇಜಾರಾಗಿರೋದು ಆದಿ ಮೇಲೆ, ನಮ್ಮ ಟ್ರಸ್ಟ್ನ ರೂಲ್ಸ್ ಎಲ್ಲ ಗೊತ್ತಿದ್ದು ಹೀಗೆ ಮಾಡ್ದಾನೆ, ನೀನು ನಮ್ಮ ಟ್ರಸ್ಟ್ನ ಕೆಲಸಕ್ಕೆ ಸೇರಿದ್ದು ನನಗೆ ಗೊತ್ತಾದಾಗ ನನಗೆ ಬಹಳ ಖುಷಿಯಾಯಿತು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.